ನಾವು ಯಾರಿಗೂ ಮಾಡೋದಿಲ್ಲ ವಿರೋಧ. ಪದೇ ಪದೇ ಈ ರೀತಿ ವಿರೋಧಗಳನ್ನು ಮಾಡುವ ಮುಖಾಂತರ ಗಣಪತಿಗೆ ಅಡೆತಡೆಗಳನ್ನು ಮಾಡುವಂತದನ್ನ ಇನ್ನು ಮುಂದಾದ್ರೂ ಕೂಡ ಯಾರು ಮಾಡಬಾರ್ದು ಅನ್ನೋಂಥ ವಿನಂತಿಯನ್ನ ನಾನು ಮಾಡ್ತಾ, ನನಗೆ ಗೊತ್ತೈತಿ ಎಲ್ಲರೂ, ನಾನಾಗ್ಲಿ, ಅರವಿಂದ್ ಆಗ್ಲಿ, ಎಂ ಆರ್ ಪಾಟೀಲ್ ಆಗ್ಲಿ, ಉಳಿದಂತವ್ರ ಭಾಷಣ ಅಂತ ಬಹಳ ಇಲ್ಲಿ ಇವತ್ತು. ಯಾಕಂದ್ರೆ ನಾವು ದಿನ ನಿಮ್ ಕೂಡಿದ್ದೇ ಇರ್ತೇವೆ. ಇವತ್ತು ನಮ್ಮೆಲ್ಲರ ಭಾಷಣ ನಿಮ್ಗೆ ಕೇಳಬೇಕಾಗಿದ್ದು ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟ ಆಗಿದೆ. ಹೀಗಾಗಿ ಹೆಚ್ಚಿಗೆ ಮಾತಾಡಲಾರ್ದನೆ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಹೇಳಿ ಅವರ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಿಮ್ಗೆಲ್ಲ ಗೊತ್ತಿರುವಂಗ ರಾಣಿ ಚೆನ್ನಮ್ಮನ ಮೈದಾನ ಇಡೀ ಭಾರತ ದೇಶಕ್ಕೆ ಪರಿಚಯ ಆಗಿದ್ದು ಧ್ವಜ ಹೋರಾಟದ ಮೂಲಕ. ಇಲ್ಲಿ ಧ್ವಜ ಏರ್ಸಕ್ ಬಂದಾಗ ಅವಾಗಿನ ಇದ್ದಂತ ಸರ್ಕಾರ ಏನು ಭಾರತ ದೇಶ ಪ್ರೇಮಿಗಳನ್ನ ಓಡಿಸ್ತು, ಧ್ವಜ ಹಾರಿಸ್ಬೇಡ್ರಿ ಅಂತ ಹೇಳಿ. ಅವಾಗ ದಿನದಿಂದ ದಿನಕ್ಕ ಇಲ್ಲಿ ಧ್ವಜ ಹಾರಿಸುವ ಉತ್ಕಟ ಇಚ್ಛೆ ಜನರದ್ದು ಹೆಚ್ಚಾತು. ಕೊನೆಗೆ ಇಲ್ಲಿ ಧ್ವಜ ಹಾರಿಸಿದ್ವಿ. ಆದ್ರ ಈ ಅಂಜುಮಾನ್ ಇಸ್ಲಾಂ ಸಂಸ್ಥೆ ಇಲ್ಲೇ ಮೇಲಿಂದ ಮೇಲೆ ಇಲ್ಲಿ ಧ್ವಜ ಹಾರಿಸಬಾರ್ದು ಅಂತ ಹೇಳಿ ಕೋರ್ಟಿಗೆ ಹೋಗುವ ಕಾರಣಕ್ಕ ಈ ರಾಣಿ ಚೆನ್ನಮ್ಮನ ಮೈದಾನ ಇದು ಕೂಡ ಭಾರತ ದೇಶದಾಗ ಐತಿ. ಈ ರಾಣಿ ಚೆನ್ನಮ್ಮನ ಮೈದಾನ ಎಲ್ಲ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆಗೆ ಬಹಳ ಆತ್ಮೀಯವಾದ, ಬಹಳ ಬೇಕಾದಂತ ಜಾಗ ಐತಿ. ನಗರ ಕೇಂದ್ರ ಸ್ಥಾನದಲ್ಲಿರುವಂತ ಜಾಗ ಐತಿ. ಅದಕ್ಕ ಈ ಜಗದಲ್ಲಿ ಇಡೀ ಹುಬ್ಬಳ್ಳಿಗೆ ಅವನ ಬರಬೇಕಾದ್ರೂ ದೂರಿಂದ ಕಾಣುವಷ್ಟು ದೊಡ್ಡ ಪ್ರಮಾಣದ ಒಂದು ಧ್ವಜವನ್ನ ನಮ್ಮ ಹುಬ್ಬಳ್ಳಿ ಧಾರವಾಡ ಮುನ್ಸಿಪಾಲಿಟಿ ಮೂಲಕ ಈ ಜಗದಲ್ಲಿ ಕಾಯಂ ಆಗಿ ಹಾರಿಸ್ತೇವಂತೆ ಈ ಸಂದರ್ಭದಲ್ಲಿ ಹೇಳಾಗತ್ತೆ ಬರ್ತದೆ. ಇದ ಬರುವಂತ ಇದ ಬರುವಂತ ನಮ್ಮ ಕಾರ್ ಬೋಲೋ ಭಾರತ್ ಮಾತಾ ಕಿ. ಇದ ಬರುವಂತ ನಮ್ಮ ಕಾರ್ಪೊರೇಷನ್ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವು ಈ ನಡವಳಿಯನ್ನು ತಗೊಂಡ್ಬರ್ತೇವೆ. ರಾಣಿ ಚೆನ್ನಮ್ಮನ ಮೈದಾನದಲ್ಲಿ ತನಕ ಅಂತಂದ್ರ ಇದ ಇದ ಮೈದಾನದಲ್ಲಿ ಅತ್ಯಂತ ದೊಡ್ಡ ಭಾರತ ರಾಷ್ಟ್ರೀಯ ಧ್ವಜವನ್ನ ಹಾರಿಸ್ತೇವಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಜಯ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕಾಯ್ತಿರುವಂತ ನಮ್ಮ ಹಿಂದೂ ಹುಲಿ ಬಸವಗೌಡ ಪಾಟೀಲ್ ಅವರಿಗೆ ಮಾತಾಡಬೇಕಂತ ನಾವು ವಿನಂತಿ ಮಾಡ್ಕೊಂತ.
बोलो भारत माता की, बोलो भारत ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಲೋಕಮಾನ್ಯ ತಿಲಕ್ ಜಿ, ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮನವರಿಗೆ, ಸಂಗೊಳ್ಳಿ ರಾಯಣ್ಣ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೈದಾನದ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮದ ಇಂದಿನ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ನಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ನಮ್ಮ ನಮ್ಮಿಂದ ದೊಡ್ಡವರಾದವ್ರನ್ನ ಕೆಡವಿ ಆಯ್ಕೆಯಾದಂತ ಮಹೇಶಣ್ಣ ತೆಂಗಿನಕಾಯಿ ಅವರೇ, ಅದೇ ರೀತಿ ಇನ್ನೊಬ್ಬ ಶಾಸಕರು, ಖ್ಯಾತ ಉದ್ಯಮಿದಾರರು, ನಮ್ಮ ಆತ್ಮೀಯರಾದಂಥ ಶ್ರೀ ಅರವಿಂದ್ ಬೆಲ್ಲದವರೇ, ಇನ್ನೊಬ್ಬರು ಅತ್ಯಂತ ಸಜ್ಜನ ರಾಜಕಾರಣಿ, ನಮ್ಮ ಕುಂದಗೋಳ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಎಂ ಐ ಪಾಟೀಲ್ ರೇ ಅವ್ರು ಇವ್ರು ಬಂದಾರೆ, ಮತ್ತೆ ಯಾರದಾರ ಇಲ್ಲಿ ಸೇರಿದಂತ ಎಲ್ಲ ಸನಾತನ ಹಿಂದೂ ಧರ್ಮದ ಅಭಿಮಾನಿ ತಂದೆ ತಾಯಂದ್ರೆ, ಯುವಕರೇ, ಪತ್ರಕರ್ತ ಬಂಧುಗಳೇ, ಇವತ್ತು ನಮ್ಮ ಗಣೇಶ ಎಲ್ಲಿ ಕೂಡಿಸ್ಬೇಕನ್ನುವಂಥದ್ದು ಈ ದೇಶನಾಗ ಚರ್ಚೆ ಆಗ್ತದೆ. ಒಂದಂತ್ರ ತಿಳ್ಕೋರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿ ಆಗ್ತಾರ. ಪಾಕಿಸ್ತಾನದ ಲಾಹೋರ್ದಾಗ ಗಣಪತಿ ಕೊಡಿಸ್ತೀವಿ. ಏನ್ ಕಿತ್ಕೊಂಗದಿರಪ್ಪ ಮಕ್ಕಳೇ? ಯಾರೋ ಮೊನ್ನೆ ನನ್ನ ಪತ್ರಕರ್ತರು ಕೇಳಿದ್ರು, ಗಣಪತಿ ವಿಸರ್ಜನೆ ಆದ್ಮೇಲೆ ಅಂಜುಮನ್ ಸಂಸ್ಥೆದವ್ರು ಬಂದು ಇಲ್ಲಿ ಶೋಕಾಚರಣೆ ಮಾಡ್ತಾರಂತೆ. ಬರ್ಲಿ ಅವ್ರು, ಮರುದಿವ್ಸ ನಾವು ಬರ್ತೀವಿ. ಇಲ್ಲೆಲ್ಲ ಗೋಮೂತ್ರ ಸಿಂಪಡಿಸಿ ಹನುಮಾನ್ ಚಾಲೀಸ ಓದಿ ಹೋಗ್ತೀವಿ. ನೋಡ್ರಿ, ನಮ್ಮ ದೇಶನಾಗ ರಾಷ್ಟ್ರ ಧ್ವಜ ಹಾರಿಸ್ಲಾಕ ಈ ಮಕ್ಕಳ ಪರ್ಮಿಷನ್ ಬೇಕಾಗ್ತದೆ. ಅವಾಗ ಗಾಂಧಿ ಮುತ್ತ ಕೊಟ್ಬಿಟ್ಟಾನ ಪಾಕಿಸ್ತಾನ, ಅಲ್ಲಿ ಏನಾರ ಹಾರಿಸೋದ್ಕೊಂಡ್ರಿ. ನಾವು ಚಂದ್ರನ ಮ್ಯಾಗನೆ ಭಾರತ ಧ್ವಜ ಹಾರಿಸಿದ ಮಕ್ಕಳಿದೀವಿ.
ನೀವು ಚಂದ್ರ ಜೆಂಡಾದಾಗಿರ್ಬೋದು, ನಿಮ್ಮ ಅರ್ಧ ಚಂದ್ರಾಮ. ನಾವ್ ಯಾಕೆ ಚಂದ್ರಾಮನ ಬಲ್ಲಿ ಹೋಗಿ ಜೆಂಡ ಹಾರಿಸ್ಬತ್ತೀವಿ? ಅದ್ರ ಮ್ಯಾಗ ಏನಾರು ಹಾರ್ಸಂಗತ್ತೀರೇನ? ಈಗ ಸೂರ್ಯ ಗಂಟು ಬಿದ್ದೀವಿ ನಾವು, ಆದಿತ್ಯ ಗಂಟು ಬಿದ್ದೀವಿ. ಈಗ ಆದಿತ್ಯನ ಮ್ಯಾಗ ಈಗ ನೋಡಿ, ಮೊನ್ನೆ ನವಾಜ್ ಶರೀಫ್ ಪಾಕಿಸ್ತಾನದ ಮಾಜಿ ಪ್ರಧಾನಮಂತ್ರಿ ಏನ್ ಹೇಳ್ಯಾರ, ಹಿಂದೂಸ್ತಾನ್ ವಾಲೆ ಚಾಂದ್ के ऊपर झंडा फहराया, हम पूरे विश्व में पैसा दो पैसा दो, अल्लाह के नाम से हम हम पूरा देश को विदेश में भीख मांग रहे हैं. ತಿಲ್ಲಾಕ ಜ್ವಾಳ ಇಲ್ಲ ಮಕ್ಕಳಿಗೆ. ಹಾ ತೀನ್ ಸಾವಿರ ರೂಪಾಯಿ ಪೆಟ್ರೋಲ್ ಆಗೈತಿ, ಹಾ ಹದಿನೈದು ನೂರು ರೂಪಾಯಿ ಮಟನ್ ಆಗೈತಿ. ಇಲ್ಲಿಯವ್ರು ಪಾಕಿಸ್ತಾನ ಜಿಂದಾಬಾದ್, ಅಲ್ಲಿಯವ್ರು ಏನಂತಾರ, ಹಮ್ಕೋ ನರೇಂದ್ರ ಮೋದಿ ಜೈಸಾ ನೇತಾ ಚಾಹಿಯೆ. जो पाकिस्तान के सब लीडर बदमाश है, चोर है, डकैत है. ಅಲ್ಲಿ ಹೇಳ್ತಾರ. ಇಲ್ಲಿ ಮಕ್ಕಳು ಇಲ್ಲಿದೆ ತಿಂತಾರ, ಇಲ್ಲಿದೆ ನೀರು ಕುಡಿತಾರ, ಇಲ್ಲಿದೆ ಮೇಡಮ್. ನಮ್ಮದು ಆ ಪರಿಸರ ಮಾಲಿನ್ಯ ಮಂಡಳಿಯವ್ರ ಮೊನ್ನೆ ಗಣಪತಿ ಹೆಸರಲ್ಲೇ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಾರ, ದಯವಿಟ್ಟು ಕರ್ಕಶ ಶಬ್ದವನ್ನು ನನಗೆ ಮಾಡಬೇಡಿ, ನಾ ಭೂಲೋಕದಲ್ಲಿ ಐದು ದಿವಸ ಇದ್ದು ಹೋಗುತ್ತೇನೆ. ಒಂದ್ ದಿನ ಹೊತ್ತು ಐದು ಸಲ ಹೊಯ್ಕೋತಿರಲ್ಲ ನೀವು, ಹಾ ಅದು ಕರ್ಕಶ ಅಲ್ಲ. ನಮ್ಮ ಪೊಲೀಸರಿಗೂ ಅದು ಗುರ್ತಾಗೋದಿಲ್ಲ ಕರ್ಕಶ. ಡಿ ಜೆ ಹಚ್ಚಬೇಡ್ರಿ, ಇಷ್ಟೇ ವ್ಯಾಲ್ಯೂಮ್ ಇರಬೇಕು. ನಾ ಬಿಜಾಪುರ್ನಾಗ ಹೇಳ್ದೆ, ನಾವು ಹಚ್ಚಾರಪ್ಪ, ನಾವು ಪರ್ಮಿಷನ್ ತಗೋದಿಲ್ಲ, ನಾವು ಹಂಗೆ ಕೂಡ್ಸ್ತೀವಿ, ನಾ ಎಲ್ಲ ಅಲ್ಲಿ ಫ್ರೀ ಮಾಡಿಬಿಟ್ಟಿವಿ. ಕರೆಂಟ್ ಹುಕ್ ಹಾಕಿ ಹೊಡೀರಿ, ಬೇಕಾದ ಐದ್ನೂರ ಇಪ್ಪತ್ತು ಗಣಪತಿ ಕೂತ ಬಿಜಾಪುರ್ನಾಗ. ಪ್ರತಿ ಗಣಪತಿಗೆ ಐದೈದು ಸಾವಿರ ರೂಪಾಯಿ ಕೊಟ್ಟಿನ. ಮತ್ ಹಿಂದೂಸ್ತಾನದಾಗ ಕೂಡ್ಸಲಾರ್ದೆ ಮತ್ತೆ ಎಲ್ಲಿ ಕೂಡ್ಸಿದ್ರಿ? ಕಾಶ್ಮೀರ್ನಾಗ ನೋಡಿದ್ರಲ್ಲ, ಕಾಶ್ಮೀರಿಗೆ ಬತ್ತ ನಮ್ಮದ್ರಾಗ. ಇನ್ನು ಕೆಲವೇ ದಿವಸ ಬಲೂಚಿಸ್ತಾನ ಬರ್ತದ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ತಗೋತೀವಿ. ಇನ್ನೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡ್ರಿ, ಪಾಕಿಸ್ತಾನ ಹಿಡಿದು ಅಫ್ಘಾನಿಸ್ತಾನ ಬಾರ್ಡರ್ವರೆಗೆ ಹೋಗ್ತೇವೆ ನಾವು. ಯಾರು ಈ ಮೈದಾನದಿಂದ ಲೀಡರ್ ಆದ್ರಿ ಪಾಪ ಇಬ್ರು ಕಾರ್ಯಕರ್ತರು, ಡಾಕ್ಟರ್ ಮುರಳಿ ಮನೋಹರ್ ಜೋಶಿಯವರ, ನಮ್ಮ ನರೇಂದ್ರ ಮೋದಿಯವರ ಸಾರಥ್ಯದಲ್ಲಿ ನಾವೆಲ್ಲ ಕಾಶ್ಮೀರಕ್ಕೆ ಹೋಗಿದ್ದೀವಿ. ಅವಾಗ ಇಲ್ಲಿ ಆರು ಮಂದಿ ಎಲ್ರಿ ಮೊದಲು ಬಂದು ಇಲ್ಲಿ ಒಂದು ಧ್ವಜ ಹಾರಿಸ್ತೀನಂದ್ರೆ ಅದಕ್ಕೆ ಅಡ್ಡ ಹಾಕಿದ್ರು. ಅಲ್ಲಿಂದ ಪ್ರಾರಂಭ ಆಯ್ತು. ಅನಂತ್ ಕುಮಾರ್ ಹೆಗಡೆ, ಪ್ರಹ್ಲಾದ್ ಜೋಶಿ, ಇವರೆಲ್ಲರೂ ಬಂಧುಗಳೇ. ಇನ್ನೊಬ್ರು ಅವ್ರ ಮಗ್ಗಲ್ ನಿಂತು ಫೋಟೋ ತಗೋತಿದ್ರು. ಎಂದು ಹೊರಗೆ ಬರಲಿಲ್ಲ, ಗಿರಾಕಿ ಬರೀ ಪ್ರೆಸ್ನಾಗ ಅಡ್ಡೆ ಮಾತಾಡ್ತಿತ್ತದು.
ಎಲ್ಲ ಅವರೆಲ್ಲ ಲೀಡರ್ ಆಗಿ ಮುಖ್ಯಮಂತ್ರಿ ಆಗ್ಲಕ್ಕ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿಯ ಹೋರಾಟ ಅನ್ನುವಂಥದ್ದು ಅವತ್ತು ಬರ್ಬೇಕಾಗಿತ್ತು. ಅವ್ರು ಸೆಟ್ರು ಬಂದು ಗಣಪತಿ ದರ್ಶನ ತಗೋಬೇಕಾಗಿತ್ತು. ಯಾಕಂದ್ರೆ ಗಣಪತಿ ಪುಣ್ಯದಿಂದಲೇ ಅವ್ರು ಎಮ್ ಎಲ್ ಎ ಆಗಿದ್ದು ಎಲ್ಲಾನು. ದುರ್ದೈವ ಅಂದ್ರೆ ನಮ್ಮಲ್ಲಿ ಅದೇ ಒಂದು ಕೊರತೆ. ಇನ್ನು ಮ್ಯಾಗ ಯಾವ ಹಿಂದೂಗಳು ಸಹಿತ ಹುಬ್ಬಳ್ಳಿಯಲ್ಲಿ ಇದಕ್ಕೆ ಈದ್ಗಾ ಮೈದಾನ ತನ್ನಬಾರ್ದು, ತಪ್ಪಿ ಸಹಿತ ಅನ್ಬಾರ್ದು. ತಪ್ಪಿ ಅಂದ್ರೆ ಅಂದ್ರೆ ಸಾಬರ್ ಗುಟ್ಟದಂಗೆ ನಾವು ಏನನ್ಬೇಕೆಲ್ಲರೂ ವೀರರಾಣಿ ಕಿತ್ತೂರ ಚೆನ್ನಮ್ಮ ಮೈದಾನ ಅನ್ಬೇಕು. ನಾನು ಬಿಜಾಪುರ್ನಾಗ ಒಂದು ಔರಂಗಜೇಬನ ಹೆಸರಿಟ್ಟಿದ್ರು, ಆಲಮಗಿರಿ ರೋಡ್ ಅಂತೇಳಿ. ನಾ ಅದನ್ನು ಕ್ಯಾನ್ಸಲ್ ಮಾಡಿ doctor A P J Kalam ಮಾರ್ಗ ಮಾಡಿದೆ. ಟಿಪ್ಪು ಸುಲ್ತಾನ್ ಹಿಂದೂ ಸನಾತನ ಹಿಂದೂ ಧರ್ಮ ನಾಶ ಮಾಡ್ತೀನಿ ಅಂತ ಹೇಳ್ತಾರೆ. ಎಂತಿಂತವ್ರು ನಿಗಿರ್ ಹೋಗ್ಯಾರಪ್ಪ ಮೊಘಲರು. ಟಿಪ್ಪು ಸುಲ್ತಾನನ ಮ ವಂಶಜರು ಕಲ್ಕತ್ತಾದಾಗ ರಿಕ್ಷಾ ಹೊಡ್ಲಕತ್ತಾರ. ಅವ್ಯಾವನೋ ಡಿ ಎಂ ಕೆ ಹೇಳ್ತಾರ ತಮಿಳ್ನಾಡಲ್ಲಿ. ಏನಪ್ಪ ಅಂದ್ರ ಸನಾತನ ಹಿಂದೂ ಧರ್ಮ ಅಂದ್ರೆ ಕಾಲ ಏನದು, ಆ ಡೆಂಗು ಇದ್ದಂಗತ್ತ, ಮಲೇರಿಯಾ ಇದ್ದಂಗತ್ತ. ಈ ಮಕ್ಳು ಯಾರ್ಯಾರು ಮಾತಾಡ್ಯಾರಲ್ಲ ಇವ್ರಿಗೆಲ್ಲರಿಗೂ ಏಡ್ಸ್ ಬರುವುದದ. ಸನಾತನ ಹಿಂದೂ ಧರ್ಮಕ್ಕೆ ಯಾರು ಮಾತಾಡ್ಯಾರ ಯಾರು ಉದ್ಧಾರ ಆಗಿಲ್ಲ. ಇವ್ರು ಯಾಗಿಡ ತಪ್ಪಲ. ಬಂಧುಗಳೇ, ನಾವು ಎಲ್ಲಿವರೆಗೆ ನರೇಂದ್ರ ಮೋದಿ ಇರ್ತಾರೆ ನಾವೆಲ್ಲ ಸುರಕ್ಷಿತ ಇರ್ತೀವಿ. ಈಗ ವಿರೋಧದ ಅದಾರಲ್ಲ ಇವರೆಲ್ಲ, ಪಾಕಿಸ್ತಾನದ ಏಜೆಂಟ್ರ ಇವರೆಲ್ಲ. ಇವ್ರ ಕೈಯಾಗ ನೀವು ಏನಾರೇ ಪುಕ್ಕಟ್ ಅಕ್ಕಿ ಕೊಟ್ಟಾರ್ಥ ಓಟ್ ಹಾಕಿದ್ರಿ, ಮುಂದೆ ನೀವು ಸಾವಿರ ಹಾಕ್ಬೇಕಾಗ್ತದೆ ಅಟ್ಟೆ. ಸಾವಿರ ಆದ್ಮ್ಯಾಗ ಏನ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುದಿಲ್ಲ. ಯಾಕಂದ್ರೆ ಅವ ಜಮೀರ್ ಅಹಮದ್ ಖಾನ್ ಹಾಕ್ತಾನ, ಸಿದ್ದರಾಮಯ್ಯ ಅವ್ರ ಕೈಗೆ ಪಿ ಹಾಕ್ಬೇಕಾಗ್ತದ. ಪಾಪ ಅವ್ರಿಗೆ ಗೊತ್ತಿಲ್ಲ. ಇಲ್ಲಿವರೆಗೆ ಈ ಒಂದು ಮೈದಾನದ ಮೂಲಕನೇ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಇವತ್ತು ಇಟ್ಟು ದೊಡ್ಡದಾಗ್ಲಿಕ್ಕೆ ಕಾರಣ ಈ ಹುಬ್ಬಳ್ಳಿಯ ಗಂಡುಗಲಿ, ಹುಬ್ಬಳ್ಳಿ ಉತ್ತರ ಕರ್ನಾಟಕದ ಈ ಒಂದು ಮೈದಾನ. ಅದಕ್ಕೆ ಬಂಧುಗಳು ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ,
ಕಾಂಗ್ರೆಸ್ ಅವ್ರು ಬೇಕಂತ ಮೈಕ್ ಹಚ್ಚಿ ಅದನ್ನ
ಇವತ್ತು ಇವತ್ತು ಹತ್ತು ಇವತ್ತು ಹತ್ತಾರು ಸಾವಿರ ಜನ
ಸುಳ್ಳ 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 ಆಂಬ್ಯುಲೆನ್ಸ್.
ಇವ್ರು ಏನು ಯಾವ ಆಂಬುಲೆನ್ಸ್ ಒದರಿಸ್ಲಿ, ಅದ್ರೊಳಗೆ ಯಾರೋ ಆ ಕಡೆ ಹೋಯ್ತಾಳೆ ಪಾಪ.
ಅದಕ್ಕೂ ಗುರ್ತಾಯ್ತು, ಇಲ್ಲಿ ಗಣಪತಿ ಕೂತಾನ ಒಳಗಿದ್ದ ಪೇಷಂಟಿಗೆ ಏನೋ ಆಗುದಿಲ್ಲ ಅಂತ. ಹಿಂಗೆಲ್ಲ ನಡೀತಿರ್ತಾವ. ಅದಕ್ಕೆ ನಾ ಇಟ್ಟೇ ವಿನಂತಿ ಮಾಡ್ಕೋತಾ ಇದ್ದೀನಿ. ಮೊನ್ನೆ ನಾ ಒಂದು ಪ್ರಧಾನಮಂತ್ರಿ ಅವರಿಗೆ ಒಂದು ಪತ್ರ ಬರ್ದೀನಿ. ಯಾಕಂದ್ರೆ ಈ ದೇಶದಲ್ಲಿ ಎಂಟೂವರೆ ಲಕ್ಷ ಎಕರೆ ವಕಫ್ ಆಸ್ತಿ ಆಗೈತಿ ಕರ್ನಾಟಕದಾಗ. ದಯವಿಟ್ಟು ಅದಕ್ಕೆ ಜಾಗ ಬಿಡ್ರಿ, ಆ ಕಡೆ ಯಾರಿದ್ರು ದಯವಿಟ್ಟು ದಯವಿಟ್ಟು ಯಾರು ಇದು ಮಾಡಬೇಡ್ರಿ. ಮತ್ತೆ ಅದನ್ನ ನಮ್ಮ ಟಿವಿ ಅವ್ರು ಚಂತನ ಅದೇ ಹೊಡಿತಾರೆ, ಇದನ್ನೆಲ್ಲ ಬಿಡ್ತಾರ ಅವರು, ಚಂತನ ಅದೇ. ಹಿಂದೂ ಕಾರ್ಯಕರ್ತರಿಂದ ಅಸಡ್ಡೆ ನಡವಳಿಕೆ, ಧಾರವಾಡ ಹುಬ್ಬಳ್ಳಿ ಜನ ಆಕ್ರೋಶ, ಡ್ಯಾನ್ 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 ಡ್ಯಾನ್. ಕೇಸರಿ ಶಾಲ್ ಹಾಕೋಬಾರ್ದು, ಮತ್ತೆ ಹಸಿರು ಶಾಲ್ ಹಾಕೋಬೇಕೇನ? ನಮ್ಮಲ್ಲೊಬ್ಬ ಮುಸ್ಲಿಂ ಪೊಯ್ಯಾಸ ಇದ್ರು ಬಿಜಾಪುರ್ನಾಗ, ಅವರೇ ಕೇಸರಿ ಶಾಲ್ ಹಾಕೊಂಡು ಗಣಪತಿ ಮೆರವಣಿಗೆ ಕುಣ್ಕೋ ತಗೊಂಡು ಬರ್ತಿದ್ರು. ನಾವು ಅದನ್ನ ದುನಿಯಾ ಜುಗ್ತಿ ಹೈ ಜುಕಾನೆ ವಾಲೆ ಚಾಹಿಯೆ. ನೀವೆಲ್ಲ ಗಟ್ಟಿ ಮೋದಿಯವರು ಬಂದಾರ ಅಂತ ಹೇಳಿ ಈ ದೇಶ ಇವತ್ತು ಶಾಂತ ಇದೆ ಬಂಧುಗಳೇ. ಇಲ್ಲಂದ್ರೆ ನೋಡಿದ್ರಲ್ಲ, ಈಗ ಐದು ನಮ್ಮ ಪ್ರಹ್ಲಾದ್ ಜೋಶಿಯವ್ರು ಬರ್ಬೇಕಾಗಿತ್ತು. ನಾವು ಅರವಿಂದ್ ಬೆಲ್ಲದ್ರು ಹೇಳ್ದಂಗೆ ಬಹಳ ದೊಡ್ಡ ವಿಶೇಷ ಅಧಿವೇಶನ ಐತಿ. ಗಣಪತಿ ದಿವಸನೇ ಹೊಸ ಪಾರ್ಲಿಮೆಂಟ್ ಅಂದ್ರೆ ವಿಘ್ನಗಳೆಲ್ಲ ಒಳಗೇನದಾವಲ್ಲ, ಕೆಲವೊಂದು ವಿಘ್ನಗಳು ಹೋಗಲ್ಲ, ಅವೆಲ್ಲ ನಾಶ ಆಗ್ಲತ್ತ. ಮೋದಿಯವರು ಗಣಪತಿ ದಿವಸನೇ ಅದರ ಉದ್ಘಾಟನೆ ಮಾಡ್ಯಾರ. ಅಲ್ಲಿನ ಬಹಳ ದೊಡ್ಡ ದೊಡ್ಡ ಕಾನೂನು ಬರೋದು, ಸಮಾನ ನಾಗರಿಕ ಸಂಹಿತೆ ಸಂಹಿತೆ, ಹಮ್ ಪಾಚ್ ಹಮಾರ ಪಚ್ಚೀಸ್ ಇಲ್ಲ ಮ್ಯಾಗ, ನಾವಿಬ್ಬರು ನಮಗಿಬ್ಬರು. ನೀವು ಐದು ಹತ್ತು ಲಗ್ನ ಆಗೋದು, ನಲವತ್ತೈದು ತಡೀದು. ಈಗ ತರ್ತೀವಿ ಅದು ಕಾನೂನು, ಸಮಾನ ನಾಗರಿಕ ಸಂಹಿತೆ ತರ್ತೀವಿ. ಕಾಶ್ಮೀರದ ಏನೋ ಏನು ಉಳಿದೋದು ತಗೋತಾರೆ. ಒಟ್ಟು ನಾವೆಲ್ಲ ಸುರಕ್ಷಿತ ಇದೀವಿ. ನಾ ಇಟ್ಟೇ ವಿನಂತಿ ಮಾಡ್ಕೋತೀನಿ, ನಾನು ಹೈಕೋರ್ಟ್ ನ್ಯಾಯ ಪರವಾಗಿ ಇವತ್ತೇನು ಜಜ್ಮೆಂಟ್ ಕೊಟ್ಟು ಇವತ್ತು ನಮಗಿಲ್ಲಿ ಗಣಪತಿ ಕೂಡಿಸ್ಲಿಕ್ಕೆ ಇದು ಸಾರ್ವಜನಿಕ ಆಸ್ತಿ, ಯಾರಪ್ಪಂದ ಆಸ್ತಿ ಅಲ್ಲ, ಇದೇನು ಅಂಜುಮನ್ ಆಸ್ತಿ ಅಲ್ಲ, ಇದು ಪಾಕಿಸ್ತಾನದ ಆಸ್ತಿ ಅಲ್ಲ. ಎಂಟೂವರೆ ಲಕ್ಷ ಎಕರೆ ಕರ್ನಾಟಕದ ಐವತ್ತಾರು ಸಾವಿರ ಎಕರೆ ವಕ್ ವಕಫ್. ವಕಫ್ ಅಂದ್ರೆ ಯಾರು ಬೇಕಾದವ್ರ ಆಸ್ತಿನ ನಮ್ದು ಅಂತ ಹೇಳಿ ಡಿಕ್ಲೇರ್ ಮಾಡ್ಕೋಬಹುದು. ಆ ಕಾನೂನನ್ನ ರದ್ದು ಮಾಡ್ಬೇಕಂತೇಳಿ ಈಗಾಗಲೇ ನಾನು ಪ್ರಧಾನಮಂತ್ರಿಗಳಿಗೆ ವಿಧಾನಸಭೆಯಲ್ಲೂ ನಾವು ಮಾತಾಡಿದ್ದೀವಿ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಹೇಳ್ಯಾರ, ಇಲ್ಲಿ ಒಂದು ದೊಡ್ಡ ಧ್ವಜ ಕೂಡಿಸ್ತೀವಿ, ಎಷ್ಟು ನೂರು ಮೀಟರ್ದು. ಎಲ್ಲಿ ಯಾರ ಮನೆ ಮ್ಯಾಗ ನಿಂತ್ರು ಭಾರತ ಧ್ವಜ ಹುಬ್ಬಳ್ಳಿಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ಕಾಣಿಸ್ಬೇಕು.
ನೋಡೋಣ ಯಾರ್ಯಾರು ವಿರೋಧ ಮಾಡ್ತಾರೆ. ಅಣ್ಣಗಳು ಬರ್ಲವ್ರು ಹೊರಗ ಒಳಗ್ ಕೂತು ಬರೀ ಫೋನ್ ಹಚ್ಚಿ ಪೊಲೀಸ್ ಇವರಿಗೆ ಕಮಿಷನರ್ಗೆ ಹೇಳಿದೆ, ಕಾರ್ಪೊರೇಷನ್ ಕಮಿಷನರ್ಗೆ ಹೇಳಿದೆ, ಇಲ್ಲಿ ಪರ್ಮಿಷನ್ ಕೊಡಬೇಡ. ಅದು ಒಳಗ್ ಕೂತು ಏನು ಮಾಡ್ಲಕತ್ತಿರಲ್ಲ ಆಟ, ಇದು ನಡೀದಿಲ್ಲ. ನಮ್ಮ ಜನ ಬಹಳ ಜಾಗೃತ ಆಗ್ಯಾರ. ಈ ಸಲ ಮೂವತ್ತೈದು ಸಾವಿರಲೆ ಸೋತಿರಿ, ನೀವೇ ಬೇಕಾದ್ರೆ ಎಂ ಪಿಗೆ ನಿಂದ್ರಿ, ನಾಲ್ಕೂವರೆ ಲಕ್ಷ ಲಗ ಹೊಡಿಸ್ತಾರೆ ಹುಬ್ಳಿ ಧಾರವಾಡದ. ಅದು ಒಂದು ನೋಡ್ರಿ ಶಾಂಪಲ್, ಮಹೇಶ್ ತೆಂಗಿನಕಾಯಿ ಅವ್ರ ಶಾಂಪಲ್ ಅಲ್ಲ. ಪ್ರಹ್ಲಾದ್ ಜೋಶಿ ಜೋಡ ನಿಂದ್ರಪ್ಪ, ಅವ್ರು ನಿಂದ್ರಿಸ್ತೀನಿ, ಅವ್ರು ಯಾವ ಥರ ನಾವು ಮುಂದೆ ಮಾಡಿ ಹಿಂದೆ ಕೂತು ಆಟ ಆಡಬೇಡ್ರಿ. ಬರೋದಿದ್ರ ಓಪನ್ ಮೈದಾನ ಮೇ ಆವೋ, ಹಮ್ ದೇಖನೆ ಕೆ ಲಿಯೆ ತಯಾರ್ ಹೈ. ಬಂಧುಗಳ, ಅದಕ್ಕೆ ನಾವೆಲ್ಲರೂ ಕೂಡಿ ಎಷ್ಟು ನೋಡ್ರಿ, ಇವ್ರಿಗೆ ಏನು ನಾವೇನು ರೊಕ್ಕ ಕೊಟ್ಟಿಲ್ಲ, ಟೆಂಪೋ ಮಾಡಿಲ್ಲ, ಊಟ ಮಾಡಿಸಿಲ್ಲ. ಇದು ಹಿಂದೂ ಕಾರ್ಯಕರ್ತರ ಅಭಿಮಾನದಿಂದ ಬಂದಂಥ ಜನ. ಇದೇ ಅಭಿಮಾನ ಭವಿಷ್ಯದಲ್ಲಿ ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ನಾವು ಭವಿಷ್ಯ ಬರಿಬೇಕಾಗ್ಯದ. ಮುಂದಿನ ಸಲ ಈ ವೀರಾಣಿ ಕಿತ್ತೂರು ಚೆನ್ನಮ್ಮ ಮೈದಾನದಲ್ಲಿ ಹನ್ನೊಂದು ದಿವಸದ ಗಣಪತಿ ಕೂಡಿಸುವಂತ ಕಾರ್ಯಕ್ರಮ ನಾವೆಲ್ಲ ಕೂಡಿ ಮಾಡೋಣ. ನಾ ಇಷ್ಟೇ ಹೇಳ್ತೀನಿ, ಜಿಲ್ಲಾಡಳಿತಕ್ಕೆ ಶೋಕಾಚರಣೆಗೆ ಏನಾದರೂ ನೀವು ಪರ್ಮಿಷನ್ ಕೊಟ್ರೆ ಮರುದಿವಸ ನಾನು ಒಂದು ಸಾವಿರ ಆಕಳದ ಬಿಜಾಪುರನಾಗ ದಿಕ್ಸಿ ಆಕಳ ಅದ್ರದ್ದೆಲ್ಲ ಗೋಮೂತ್ರ ತಂದು ಇಡೀ ಮೈದಾನಕ್ಕೆ ಹೊಡೆದು ಹನುಮಾನ್ ಚಾಲೀಸ ಪಠಣ ಮಾಡೇ ಹೋಗ್ತೀವಿ ನಾವೆಲ್ಲರೂ ಕೂಡಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಬಜರಂಗ ಬಲಿ, ಬಜರಂಗಿ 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 ಬಜರಂಗಿ. ಅವ್ರೇನಾರು ಶೋಕಾಚರಣೆ ಮಾಡಿದ್ರಲ್ಲಿ ಏನ್ ಮಾಡ್ತೀವಿ? ಶ್ರೀ ಗುರು ಚರಣ ಸರೋಜ ರಜ ನಿಜ ಮನುಜ ಮುಖರು ಸವಾರಿ ಭರಣವು ರಘುಬರ ಬಿಮಲ ಸುಸು ಜೋದಾಯಕ ಫಲಚಾರಿ ಬುದ್ಧಿಹೀನ ತನು ಜಾನಿಕೆ ಸುಮಿರೋ ಪವನ ಕುಮಾರ ಬಲ ಬುದ್ಧಿ ವಿದ್ಯಾದೇವು ಹರು ಕಲಶ ವಿಕಾರ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ಈಗೆಲ್ಲರಿಗೂ ಶಾಂತ ರೀತಿಯಿಂದ ಮತ್ತು ಅತ್ಯಂತ ವಿಜೃಂಭಣೆಯಿಂದ ಈ ವಿಸರ್ಜನೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಎಲ್ಲಾರು ಡೋಳು ಜಾಂಜು ಏನಾರ ಹಚ್ಚೋದಾದಿ ಹಚ್ಚರಿ ಅಂತ ಹೇಳಿ ವಿನಂತಿ ಮಾಡ್ಕೊಂತೇನೆ.
Vijaypur, Vijaypur, Vijaypur.
Right on time.
जो हिंदू राम का नहीं, वो किसी के बाप का नहीं।
D J Sagar S G B.
माननीय श्री माननीय कमल खिलेगा खिलेगा। Only the king of B J P, B J P, Guru of B R P.